Audio Jungle. Audio Jungle.
ಯಪ್ಪ, ಹೊಡೆದ್ರು ರಂಡಿ ಮಕ್ಕಳು.
8:45ರಿಂದ 9 ಗಂಟೆಯ ಮಧ್ಯದಲ್ಲಿ ನಮ್ಮ ಚಡಚಣ ಪೊಲೀಸ್ ಠಾಣಾ ವ್ಯಾಪ್ತಿಯ ದೇವರ ನಿಂಬರ್ಗಿ ಅನ್ನುವಂಥ ಒಂದು ಗ್ರಾಮದಲ್ಲಿ ಒಂದು ಫೈರಿಂಗ್ ಇನ್ಸಿಡೆಂಟ್ ರಿಪೋರ್ಟ್ ಆಗುತ್ತೆ. ಅದನ್ನು ಹೋಗಿ ನೋಡಿದಾಗ ಗೊತ್ತಾಗುತ್ತೆ, ಅದರಲ್ಲಿ ಭೀಮನಗೌಡ ಬಿರಾದರ್ ಅನ್ನುವಂಥ ವ್ಯಕ್ತಿ, ಸುಮಾರು 43 ವರ್ಷ ವಯಸ್ಸು, ಆತನ ಮರ್ಡರ್ ಆಗಿರೋದು ಕಂಡು ಬಂದಿರುತ್ತೆ. ಆ ಹಿನ್ನೆಲೆಯಲ್ಲಿ ಸ್ಥಳ ಪರಿಶೀಲನೆಯನ್ನು ಕೈಗೊಂಡಾಗ ಮತ್ತು ಅಲ್ಲಿ ಸೋಕೋ ಟೀಮ್ಸು ಮತ್ತು ಈಗಾಗಲೇ ಪೊಲೀಸ್ ತಂಡಗಳು ಭೇಟಿ ಕೊಟ್ಟು ವಿಚಾರಣೆಯನ್ನು ಕೈಗೊಳ್ಳಲಾಗಿದೆ. ಈ ಘಟನೆಗೆ ಸಂಬಂಧಪಟ್ಟಂತೆ ಈಗಾಗಲೇ 4 ಜನನ ವಶಕ್ಕೆ ಪಡಿಸಿಕೊಳ್ಳಲಾಗಿದೆ. ಅವರ ವಿಚಾರಣೆಯೂ ಕೂಡ ನಡೀತಾ ಇದೆ. ಅದರಲ್ಲಿ 4 ಜನದಲ್ಲಿ ರಜೀವುಲ್ಲಾ ಮಕಾಂದರ್ ಮತ್ತು ವಾಸಿಂ ಮನಿಯಾರ್, ಫಿರೋಜ್ ಶೇಖ್ ಮತ್ತು ಇನ್ನೊಬ್ಬ ವ್ಯಕ್ತಿ ಮೌಲಾ ಸಾಬ್ ಲಾಡ್ಲೆ ಸಾಬ್ ಅನ್ನುವಂಥ 4 ಜನ ವ್ಯಕ್ತಿಗಳನ್ನ ಈಗಾಗಲೇ ನಾವು ವಶಕ್ಕೆ ಪಡ್ಕೊಂಡು ವಿಚಾರಣೆಯನ್ನು ಮಾಡ್ತಾ ಇದ್ದೀವಿ. ಇವರೇ ಆರೋಪಿತರು ಅನ್ನೋದನ್ನು ಕೂಡ ಕಂಡು ಬಂದಿದೆ. ಸೊ ಈ ಹಿನ್ನೆಲೆಯನ್ನು ಪರಿಶೀಲಿಸಿದಾಗ ಈ 4 ಜನ ಕೂಡ in one or the other way ಏನು ಡಿಸೀಸ್ಡ್ ಇದ್ದಾನೆ ಭೀಮನಗೌಡ ಬಿರಾದರ್, ಅವನ ಕೈಯಲ್ಲಿ ಅನ್ಯಾಯ ಆಗಿದೆ ಅಂತಂತ ಹೇಳ್ತಾ ಇದ್ದಾರೆ. ಅದರಲ್ಲಿ ಒಬ್ಬ ವ್ಯಕ್ತಿದು ಸುಮಾರು 1 ಲಕ್ಷ ರೂಪಾಯಿ ತೊಗೊಂಡಿತ್ತು ಮತ್ತು ಏನು ಆಶ್ರಯ ಮನೆಗಳನ್ನ ಕೊಡ್ತೀನಿ ಅಂತಂತ ಹೇಳಿ. ಇವರು ಮುಂಚೆ ಪಂಚಾಯತ್ ಪ್ರೆಸಿಡೆಂಟ್ ಆಗಿರ್ತಾರೆ. ಈಗ ಇತ್ತೀಚೆಗೆ ಕೆಲವು ವಾರದ ಮುಂಚೆ ಅದನ್ನು ರಿಸೈನ್ ಮಾಡಿದ್ದಾರೆ. ಇದ್ದಾಗ 1 ಲಕ್ಷ ರೂಪಾಯಿ ಕೊಟ್ಟು ಆಶ್ರಯ ಮನೆ ಕೊಡ್ತೀನಿ ಅಂತಂತೇಳಿ ಹೇಳ್ತಾರೆ. ಈ ಕಡೆ ಆಶ್ರಯ ಮನೆಯೂ ಬಂದಿರಲ್ಲ ಮತ್ತು ದುಡ್ಡು ಬಂದಿರಲ್ಲ. ಅದೇ ರೀತಿ ಇನ್ನೊಬ್ಬ ಆರೋಪಿತನ ಅಣ್ಣನ ಮೇಲೆ ಏನು ಒಂದು 353 with atrocity case ಒಬ್ಬರು PDO 2023ರಲ್ಲಿ ಕಂಪ್ಲೇಂಟನ್ನು ಕೊಟ್ಟಿರ್ತಾರೆ. ಸೊ ಆ ಹಿನ್ನೆಲೆಯಲ್ಲಿ ಅವರ ಅಣ್ಣನೂ ಕೂಡ ಅವಾಗ ಅರೆಸ್ಟ್ ಆಗಿರ್ತಾನೆ. ಕೇಸ್ ಆಗಿ ಅರೆಸ್ಟ್ ಆಗೋದಕ್ಕೆ ಕಾರಣ ಭೀಮನಗೌಡ ಬಿರಾದರ್ ಅನ್ನೋದು ಕೂಡ ಇನ್ನೊಬ್ಬ ಆರೋಪಿತನ ತಲೆಯಲ್ಲಿ, ಜಾಕೀರ್ ಎಸ್ ಮುನಿಯಾರ್ನ ತಲೆಯಲ್ಲಿ ಇದ್ರ ಬಗ್ಗೆ ಇರುತ್ತೆ.
ಜಾಕೀರ್ ಮನೆ.
ಅದೇ ರೀತಿ ಇನ್ನೊಬ್ಬ ವ್ಯಕ್ತಿ ಫಿರೋಜ್ ಅಂತ ಏನು ಸೆಂಟ್ರಿಂಗ್ ಕೆಲಸ ಮಾಡ್ತಾನೆ. ಇವನು ಕೂಡ ಮುಂಚೆ ಈಗ ಡಿಸೀಸ್ಡನ್ನ ಮನೆ ಕೆಲಸನೂ ಮಾಡಿರ್ತಾನೆ. ಮತ್ತು ಇವ್
ಬೆಳಗ್ಗೆ ಸರ ನಾನು ತೋಟದಲ್ಲಿದ್ದೆ, ನನಗೆ ಗೊತ್ತಾಗಿಲ್ಲ. ಅದು ಏನಾಯ್ತಪ್ಪ ಅಂದ್ರೆ 8:30 ಗಂಟೆಗೆ ಒಂದು ಐದಾರು ಜನ ಬಂದು ಅವರು ಭೀಮಗೌಡ ಏನಾರ ಬೆಳಿಗ್ಗೆ ಸೇವೆ ಮಾಡಬೇಕಂತೇಳಿ ಕಟ್ಟಿಂಗ್ ಅಂಗಡಿ ಬಂದಿದ್ದಾರೆ. ಕಟ್ಟ ಮಾಡುವ ಅಂಗಡಿ ಬಂದು ಕಟಿಂಗ್ ಮಾಡುವಾಗ ಕೂತಿದ್ದಾರೆ, ಕುರ್ಚಿ ಮೇಲೆ ಕೂತಿದ್ದಾರೆ, ಅಕ್ಕ ಮುಖ ಮಾಡಿ ಕೂತಿದ್ದಾರೆ. ಇಲ್ಲಿ ಹಿಂದಿನ ಬಂದು ಐದಾರು ಜನ ಬಂದು ಅವರನ್ನು ಕಣ್ಣಾಗ ಖಾರ ಹೊಡೆದು ಈ ಒಂದು ಘಟನೆಯನ್ನು ಜರುಗಿಸ್ಯಾರ.
ಹೆಂಗದ ಏನು ಬಂದೂಕ್ಲೆ ಹೊಡೆದ್ರ
ಹಾಂ, ಬಂದೂಕ್ ನೋಡ್ರಿ, ರಿವಾಲ್ವರ್ಲೇ ಗುಂಡು ಹಾರಿಸಿದ್ದಾರೆ.
ಎರಡು ಎರಡು ಗುಂಡು ಹಾರಿ.
ಅದು ಏನು ಅಪ್ರಾಕ್ಸಿಮೇಟ್ಲಿ ಒಂದು 5 ಅಂತಾರೆ, ಒಬ್ರು 3 ಅಂತಾರೆ, ನನಗೂ ಇದ್ದಿತ್ತಿಲ್ಲ. ನಾನು ಆಮೇಲೆ ಬಂದ ಕೂಡಲೇ ಬರ್ತಾ ಇದ್ದೇನೆ.
ಎಲ್ಲೆಲ್ಲಿ ಹಾಕ್ತಾರೆ?
ಅದು ಅಷ್ಟೇ ತಲೆ ಹಿಂದೆ ಹಿಂಭಾಗದಲ್ಲಿ.
ಹಾಂ,
ಯಾವ ಕಾರಣ ರೀ? ಏನ್ ಎದ್ರ ಸಲುವಾಗಿ?
ಅದು ಏನು ಈಗ ದ್ವೇಷ ಅಂತಂದ್ರೆ ನಮಗೆ ತಿಳಿದ ಮಟ್ಟಿಗೆ ರಾಜಕೀಯ ವೈಷಮ್ಯ ಅನ್ನಿಸ್ತದೆ ನಮಗೆ, ರಾಜಕೀಯ ದುರಾದೃಷ್ಟನೇ.
ಏನು ದ್ವೇಷ ಯಾಕ್ರಿ ಏನು?
ಯಾಕಂತಂದ್ರೆ ಈಗಾಗಲೇ ಅವರು ಪ್ರತಿಯೊಂದೆಲ್ಲ ಈಗ ಎಲೆಕ್ಷನ್ ಮಾಡ್ತಾ ಇದ್ರು, ಅವ್ರ ಪ್ಯಾನಲ್ದಲ್ಲೇ ಜನ ಆರಿಸಿ ಬರ್ತಾ ಇದ್ರು, ಅವ್ರ ಪ್ಯಾನಲೇ ಬಹುಮತ ಆಗ್ತಾ ಇತ್ತು, ಅವ್ರ ಪ್ಯಾನಲೇ ಅಧ್ಯಕ್ಷ ಆಗ್ತಾ ಇತ್ತು. ಈ ಉದ್ದೇಶ ಇಟ್ಕೊಂಡು ಮಾಡಿದಾರೋ ಬೇರೆ ಯಾವ ಉದ್ದೇಶ ದುರಾದೇಶ ಇಟ್ಕೊಂಡು ಮಾಡಿದಾರೋ ಗೊತ್ತಿಲ್ಲ. ಯಾವುದೇ ಕಾರಣಕ್ಕೆ ಚುನಾವಣೆಯಲ್ಲಿ ಅವರ ಬಹುಮತ ಕೈ ಮೇಲೆ ಆಗ್ತಾ ಇತ್ತು.
ಅಂದ್ರೆ ಈ ಸಲ ಹೆಟ್ರಿಕ್ ಮಾಡೋರು ಸರ್.
ಹ್ಯಾಟ್ರಿಕ್ ಮಾಡುವ ಒಂದು ಲೆಕ್ಕ ಇತ್ತು ಅವರು. ಹ್ಯಾಟ್ರಿಕ್ ಮಾಡುವ ಲೆಕ್ಕ ಇತ್ತು. ಆ ಒಂದು ದುರಾದೃಷ್ಟ ಇಟ್ಟುಕೊಂಡು ಆ ಕಿಡಿಗೇಡಿಗಳು ಪ್ಲ್ಯಾನ್ ಮಾಡಿ ಇದನ್ನು ಈ ಒಂದು ದುರ್ಘಟನೆಯನ್ನು ಮಾಡಿದ್ದಾರೆ.
ಈ ರಾಜಕೀಯದಾಗ ಅವ್ರಿಗೆ ದ್ವೇಷ ಯಾರು ಜೋಡಿ ಇತ್ತು ಊರಾಗ?
ಅಲ್ಲಿ ಊರಾಗಂತ್ರ ಅವ್ರು ಕೂಡ ಮೊನ್ನೆ ಒಂದು ಆಗಿತ್ತು, ಒಂದು 2 ವರ್ಷ, 1 ವರ್ಷ 1.5 ವರ್ಷದಿಂದ ಒಂದು ಮನೆಯವ್ರವ್ರು ಕೂಡ ಆಗಿತ್ತು.
23ರಾಗ
23ರಾಗ ಆಗಿತ್ತು, ಮನೆಯವ್ರವ್ರು ಕೂಡ ಆಗಿತ್ತು. ಇದು ಇದರ ರಾಜಕೀಯ ಪಂಚಾಯತಿ ಒಳಗೆ ಇರೋದು.
ಏನಾಗಿತ್ತು ಅವಾಗ?
ಅದೇ ಇದೇ ರೀ ಅಧ್ಯಕ್ಷ ಒಳಗೆ ಅಧ್ಯಕ್ಷ ಚುನಾವಣೆ ಬದಲಾವಣೆ ಆಗಿತ್ತು.
ಅದ್ರ ಸಲುವಾಗಿ
ಇವ್ರು ಯಾಕೆ ಆಗಿದ್ರು ಅನ್ನೋ ದುರಾದೃಷ್ಟ ಇತ್ತು, ಅವ್ರು ಇವ್ರು ಯಾಕೆ ಊರ ಆಳ್ತಾ ಇದ್ದಾರೋ ಅನ್ನೋ ದುರಾದೃಷ್ಟ ಇತ್ತು, ಏನಿತ್ತು ಗೊತ್ತಿಲ್ಲ. ಬಟ್ ಏನದ ಅದಕ್ಕೆ ಏನದ ಅವರು ಈ ಒಂದು ಮನದಲ್ಲಿ ಇಟ್ಟುಕೊಂಡು ಇಂಥವೆಲ್ಲ ಕೆಟ್ಟ ಚಟಗಳ ಕೆಟ್ಟ ಕೆಲಸವನ್ನು ಮಾಡಿದ್ದಾರೆ.
ಇದು ಭೀಮನ್ಗೌಡ ಇವ್ರ ಊರಾಗ ಜನರ ಜೊತೆಗೆ ಹೆಂಗಿದ್ರು, ಏನಿದ್ರು?
ಅವರು ಭೀಮನಗೌಡರು ಹೇಳ್ಬೇಕಪ್ಪ ಅಂತಂದ್ರೆ ಜನರ ಜೊತೆ ಒಳ್ಳೆಯ ಸಂಬಂಧ ಇತ್ತು. ಬಡವರಾಗಲಿ ದೀನ ದಲಿತರಾಗಲಿ ಎಲ್ಲ ಪ್ರತಿಯೊಂದೆಲ್ಲ ಕಾರ್ಯಕ್ರಮಗಳಲ್ಲೆಲ್ಲ ಅವರು ಎತ್ತಿ ಹಾಕ್ತಾ ಇದ್ರು. ಅವ್ರ ಜನ ಜೊತೆ ಚಲೋ ಇದ್ರು ಅಂತೇಳಿ ಅವರು ಊರಾಗ ಸಪೋರ್ಟ್ ಮಾಡ್ತಿದ್ರು ಜನ. ಊರ ಮೂಲ ಸೌಕರ್ಯಗಳ ಬದಲು ಸಹಿತ ಅವರು ಕಾಳಜಿ ಮಾಡ್ತಾ ಇದ್ರು. ಊರಲ್ಲಿ ಏನಪ್ಪಾ ಅಂತಂದ್ರೆ ಒಂದು ಸರ್ಕಾರಿ ಸೌಲಭ್ಯ, ಸರ್ಕಾರಿ ದವಾಖಾನೆಯನ್ನು ತಂದಿದ್ರು. ಆಮೇಲೆ ಒಂದು ಸಾರ್ವಜನಿಕ ಹಳ್ಳಕ್ಕೆ ಏನಪ್ಪಾ ಅಂತಂದ್ರೆ ಬಾಂಧವರು ನಿರ್ಮಾಣಿಸಿದ್ರು.
ಕನ್ನಡ ಧ್ವನಿ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋ ಎಲ್ಲರಿಗಿಂತ ಮುಂಚೆ ನೋಡಲು ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.
ಆಮೇಲೆ 200 ಮನೆಗಳನ್ನು ಸಹಿತ ತಂದಿದ್ರು ಅವರು. ಬಡದಾಡಿ ಬೆಂಗಳೂರು ಲೆವೆಲ್ದಲ್ಲಿ.